So hi, hello friends, welcome to Super Market YouTube channel. Super Market YouTube channel ದಲ್ಲಿ ಇವತ್ತು ಶಕ್ತಿ ಮೋಟಾರ್ಸ್ ಕಡೆಯಿಂದ ನಾನು ನಿಮ್ಗೆ ಹಲವಾರು ಕಾರ್ ಗಾಡಿ ತಗೊಂಡ್ಬಂದಿನಿ. ಸೊ ನೋಡ್ತಾ ಇರ್ಬೋದಲ್ಲ, ಇಷ್ಟೆಲ್ಲ ಸ್ಟಾಕ್ ಕೂಡ ಇಲ್ಲೇ ಅವೈಲೇಬಲ್ ಅದಾವು. ಸೊ ನಿಮಗ ಯಾವ ರೀತಿ ಬೇಕು, ಒಮಿನಿ ಬೇಕಾ, ಸ್ವಿಫ್ಟ್ ಬೇಕಾ, ಎಲ್ಲೋ ಬೋರ್ಡ್, ಎಲ್ಲಾ ರೀತಿ ಕಾರ್ ಗಾಡಿ ಕೂಡ ಇಲ್ಲೇ ಇದಾವು. ಸೊ ಕೂಡ್ಲೆ ವಿಸಿಟ್ ಮಾಡಿ ಶಕ್ತಿ ಮೋಟಾರ್ಸ್ಗೆ. ಇದರ ಲೊಕೇಶನ್ ಬಂದ್ಬಿಟ್ಟು, ಸೊ ಇದ್ರ ಲೊಕೇಶನ್ ಹೇಳೋದಕ್ಕಿಂತ ಮುಂಚೆ ಸೊ ಇದ್ರದ್ದು ಎಲ್ಲಾ ಡೀಟೇಲ್ಸ್ ಅಂತಂದು ಹೇಳಿಕಂತಂದ್ ಬರ್ತಾರ ನಮ್ ಧಾವಲ್ ಸರ್. ಸರ್, ನಮಸ್ತೆ.
ನಮಸ್ಕಾರ ಹೇಳ್ರಿ.
ಸರ್, ನಮ್ಮ ಉತ್ತರ ಕರ್ನಾಟಕ ಜನತೆಗೆ ತುಂಬಾ ಜನ ಅನ್ಕೊಂಡಿರ್ತಾರ, ಸೊ ಕಾರ್ ಗಾಡಿ ತಗೋಬೇಕು, ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ ಕಮ್ಮಿ ರೇಟ್ ಎಲ್ಲಿ ಸಿಗ್ತಾವಂತಂದು ಅಂತಿರ್ತಾರ.
ನಮ್ ಕಡೆನೇ ಸಿಗುತ್ತೆ ಸರ್ ಇಲ್ಲಿ ಕಡಿಮೆ ರೇಟ್ ಅಂತ ಇಲ್ಲ.
ಕಡಿಮೆ ರೇಟ್.
ಬೇರೆ ಕಡೆ ನಿಮ್ ಕಂಪೇರ್ ಮಾಡಿದ್ರೆ ನಮ್ಗೆ ರೇಟ್ ಬಹಳ ಕಡಿಮೆ ಐತ್ರಿ. ನಮ್ಗೆ ರೀಸನೇಬಲ್ ರೇಟ್ ಐತ್ರಲ್ಲ.
ಕಡಿಮೆ ಸರ್.
ಆಮೇಲೆ ಇದು 2000 ಮಾಡಲ್ ಜೆನ್ LXI.
ಸರ್, ಇದು ಬಂದ್ಬಿಟ್ಟು ಈ ಸೈಡ್ ಬರ್ತಾರೆ. ಹಾ.
ಅದ್ರ ಫೋರ್ತ್ ಓನರ್ ಇದೆ. ಅದ್ರದ್ದು ಪ್ರೈಸ್ ಬಂದ್ಬಿಟ್ಟು 1 ಲಕ್ಷ ಹೇಳ್ತಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಸರ್ ಅದು.
1 ಲಕ್ಷ ರೂಪಾಯಿ. ಸೊ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಬಂದ್ರ ಇನ್ನೂ ರೀಸನೇಬಲ್ ರೇಟ್ ಒಳಗೆ ಕೊಡ್ತೇನೆ.
1 ಲಕ್ಷ ರೂಪಾಯಿ. ಆಯ್ತಾಯ್ತು, ರೀಸನೇಬಲ್ ಮಾಡ್ಕೊಡ್ತೇನೆ. ಮತ್ತೆ ಅದಕ್ಕಿಂತ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೇನೆ.
ಹೆಚ್ಚು ಕಡಿಮೆ ನೆಗೋಷಿಯಬಲ್ ರೇಟ್ ಹೇಳಿರ್ತಾರ ಯೂಟ್ಯೂಬ್ ಒಳಗ.
ಹೌದೌದು.
ಸೊ ನೋಡ್ತಾ ಇರ್ಬೋದು ಸರ್, ಮಾಡಲ್ ಬಂದ್ಬಿಟ್ಟಿದೆ.
ಇದು 2000 ಮಾಡಲ್ ಸರ್ ಅದು.
2000 ಮಾಡಲ್ಲ.
ಓನರ್ ಬಂದ್ಬಿಟ್ಟು ನಾಲ್ಕು ಓನರ್ ಆಗಿದ್ರೆ ಅದಕ್ಕೆ.
ಹಾ ಹಾ
1 ಲಕ್ಷ ಹೇಳ್ತಾರ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
1 ಲಕ್ಷ ರೂಪಾಯಿ ಹೇಳ್ತಾರ. ಸೊ ಇನ್ನೂ ನೆಗೋಷಿಯಬಲ್ ರೇಟ್ ಒಳಗ ಕೊಡ್ತಾರ ನಮ್ಮ ಶಕ್ತಿ ಮೋಟಾರ್ಸ್ ಅವರು. ಸೊ ಅದೇ ರೀತಿಯಾಗಿ ಮತ್ತೆ ಯಾವ ಸ್ಟಾಕ್ ಇದೆ ಸರ್? ಮಾರುತಿ ಬಂದ್ಬಿಟ್ಟು
ಮಾರುತಿ ಓಮ್ನಿ. ಮಾರುತಿ ಓಮ್ನಿ 2011 ಮಾಡಲು, ಓನರ್ ಎರಡು.
ಓನರ್.
2,10,000 ರೂಪಾಯಿ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತದೆ ಸರ್ ಇದು.
2,10,000 ರೂಪಾಯಿ ಹೇಳ್ತಾರ. ಸೊ ಗಾಡಿ ನೋಡ್ತಾ ಇರ್ಬೋದು, ಕಂಡೀಷನ್ ಆದಂತ ಗಾಡಿ,
ಗಾಡಿ ಗುಡ್ ಕಂಡೀಷನ್ ಐತೆ, ಎಲ್ಲ ಒರಿಜಿನಲ್ ಪೇಂಟ್ ಮೇಲೆ ಐತ್ರ.
ಒರಿಜಿನಲ್.
Original vehicle ಐತೆ.
ಸೊ ಅದೇ ರೀತಿಯಾಗಿ ಸ್ವಿಫ್ಟ್ ನೋಡ್ತಾ ಇರ್ಬೋದು. ಸ್ವಿಫ್ಟ್ ಡಿಸೈರ್ ತುಂಬಾ ಮಾರ್ಕೆಟ್ ಅಲ್ಲಿ ಒಂದು ಟ್ರೆಂಡ್ ಇರುವಂತ ಕಾರ್ ಗಾಡಿ ಅಂತ ಹೇಳ್ತಾ ಇರ್ಬೋದು. ಸ್ವಿಫ್ಟ್ ಡಿಸೈರ್ ಸರ್, ಇದು ಮಾಡಲ್ ಬಂದ್ಬಿಟ್ಟು?
ಇದು 2016 ಮಾಡಲು, ZA plus, button start, single owner.
Single owner.
1,10,000 ಓಡಿದೆ ಅದು.
1,10,000.
ಅವರು 6,25,000 ಹೇಳ್ತಾರೆ, ನೆಗೋಷಿಯಬಲ್ ಆಗ್ತದೆ ಸರ್ ಅದು.
ನೆಗೋಷಿಯಬಲ್. ಸೊ ವಿಡಿಯೋದಲ್ಲಿ ಏನ್ ನೆಗೋಷಿಯಬಲ್ ರೇಟ್ ಅಂತಂದ್ ಹೇಳಿರ್ತಾರ, ಕಂಪಲ್ಸರಿ ನೆಗೋಷಿಯಬಲ್ ರೇಟೇ ಇರತ್ತ. ಸೊ ಪ್ರೈಸ್ ಬಂದ್ಬಿಟ್ಟು ಹಿಂದ ಮುಂದ ಆ ಟೈಪ್ ಇರೋದಿಲ್ಲ. ಸೊ ವಿಡಿಯೋದೊಳಗೆ ನೆಗೋಷಿಯಬಲ್ ಅಂತ ಹೇಳಿರ್ತಾರಲ್ಲ, ಅದೇ ರೀತಿಯಾಗಿ ಬಂದ್ಬಿಟ್ಟು ಸಿಗುತ್ತ. ಸೊ ಅದೇ ರೀತಿಯಾಗಿ ಬಂದ್ಬಿಟ್ಟು ಇಲ್ಲೊಂದು ನೋಡ್ತಾ ಇರ್ಬೋದು ಸರ್, ಇದು ಬಂದ್ಬಿಟ್ಟು?
ಇದು 2009 ಮಾಡಲು, Swift LDA, second owner.
Second owner.
Second owner, 2,20,000 ಹೇಳ್ತಾರೆ, ನೆಗೋಷಿಯಬಲ್ ಇದೆ ಸರ್. ಎರಡರ ಒಳಗಡೆ ಆಗ್ತದೆ ನಿಮಗೆ.
2 ಲಕ್ಷ ಎರಡು. ಓಕೆ, ಸೊ ನೋಡ್ತಾ ಇರ್ಬೋದು ಗಾಡಿ ಯಾವ ರೀತಿ ಐತಿ ಅಂತ ಅಂದ್ಬಿಟ್ಟು. ಸ್ವಿಫ್ಟ್ LDI car ಗಾಡಿ ಬಂದ್ಬಿಟ್ಟು.
ಗೊತ್ತೇ ಕೊಟ್ಟ ಗೊತ್ತೇ ಕೊಟ್ಟ.
ಸೊ ಲೋಕಲ್ ಪಾಸಿಂಗ್ ಅಂತ ಹೇಳ್ತಾ ಇರ್ಬೋದು. ಸೊ ಅದೇ ರೀತಿಯಾಗಿ ಬಂದ್ಬಿಟ್ಟು ನಿಮ್ಗ ಫ್ಯಾಮಿಲಿಗೋಸ್ಕರ 7 ಸೀಟರ್ ಅಲ್ಲ ಸರ್ ಇದು?
7 seater Toyota Innova, single owner.
Innova car ಗಾಡಿ, 7 ಸೀಟರ್ ಕಾರ್ ಗಾಡಿ ಕೂಡ ಇಲ್ಲಿ ಅವೈಲೇಬಲ್ ಐತಿ. ಸೊ ಇದು ಬಂದ್ಬಿಟ್ಟು ಸರ್ ಮಾಡಲ್ಲ?
2015 ಮಾಡಲು, Single owner, V version ಇದು.
ಹಾ sir. ಹಾ ಹಾ
1,60,000 ಓಡಿದೆ. ಅವ್ರು 11,50,000 ಹೇಳ್ತಾರೆ, ನೆಗೋಷಿಯಬಲ್ ಆಗ್ತದೆ ಸರ್.
ನೆಗೋಷಿಯಬಲ್. 11,50,000 ರೂಪಾಯಿ ಹೇಳ್ತಾರ. ಸೊ ಇನ್ನೊಂದ್ ಏನಪ್ಪಾ ಅಂದ್ರ KA passing ನೋಡ್ತಾ ಇರ್ಬೋದು, Karnataka car ಗಾಡಿ ಅಂತ ಹೇಳ್ತಾ ಇರ್ಬೋದು.
K Hubli passing.
ನೋಡ್ತಾ ಇರ್ಬೋದು ಗಾಡಿ ಯಾವ ರೀತಿ ಐತಿ ಅಂತ ಅಂದ್ಬಿಟ್ಟು.
ನಮ್ಮ ಟೊಯೋಟಾ ಇನ್ನೋವಾ.
ಸೊ ಅದೇ ರೀತಿಯಾಗಿ ಮತ್ತೊಂದು ಟೊಯೋಟಾ ಇನೋವಾ ಕಾರ್ ಗಾಡಿ ತಗೊಂಡ್ಬಂದಿನಿ, 7 ಸೀಟರ್ ಗಾಡಿ ಬಂದ್ಬಿಟ್ಟು. ಸರ್, ಇದು ಬಂದ್ಬಿಟ್ಟು?
ಇದು 2015 ಮಾಡಲು, ಸಿಂಗಲ್ ಓನರ್ ಸರ್.
ಸಿಂಗಲ್ ಓನರ್, 2015 ಮಾಡಲ್ಲ.
2015.
ಸರ್, ಏನ್ ಬೀಳುತ್ತೆ ಸರ್?
ಇವರು 11,50,000 ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ.
Negotiable rate.
1,22,000 ಇದು.
1,22,000.
22.
ಸೊ ನೋಡ್ತಾ ಇರ್ಬೋದು, ಇಲ್ಲಿ ಇನೋವಾ ಕಾರ್ ಗಾಡಿ ಎರಡು ಕಾರ್ ಗಾಡಿ ಇದಾವ ಇಲ್ಲೇ ಶಕ್ತಿ ಮೋಟಾರ್ಸ್ ಕಡೆ. ಸೊ ನಿಮ್ಗೆ ಯಾವ ರೀತಿ ಕಾರ್ ಗಾಡಿ ಬೇಕು ಕೂಡ ಇಲ್ಲೇ ಸಿಗ್ತಾ ಇರ್ತಾವೆ. ಸೊ ಅದೇ ರೀತಿಯಾಗಿ ಬಂದ್ಬಿಟ್ಟು ಸರ್, ಇದು ಬಂದ್ಬಿಟ್ಟು ಬ್ರಿಜರ್ ಅಲ್ಲ?
ಇದು ಮಾರುತಿ ವಿಟಾರಾ ಬ್ರಿಜಾ, 2016 ಮಾಡಲು.
ಹಾ sir.
Owner second.
Second owner.
1 lakh running ಹೊಡಿದಾರೆ. ಆಮೇಲೆ ಎಕ್ಸ್ಟ್ರಾ ಮ್ಯಾಗ್ ವೀಲ್ ಫಿಟೆಡ್ ಐತಿ ಅದಕ್ಕೆ.
ಹೌದಾ? ಸೊ ನೋಡ್ತಾ ಇರ್ಬೋದು, ಇದು ಕರ್ನಾಟಕ ಗಾಡಿನೇ.
ಅವರು 6,80,000 ಹೇಳ್ತಾರೆ, ನೆಗೋಷಿಯಬಲ್.
ನೆಗೋಷಿಯಬಲ್. ವಿಡಿಯೋದಲ್ಲಿ ಏನ್ ನೆಗೋಷಿಯಬಲ್ ಹೇಳ್ತಾರೆ, ಕಂಪಲ್ಸರಿ ನೆಗೋಷಿಯಬಲ್ ಮಾಡೇ ಕೊಡ್ತಾರೆ. ಸೊ ಅದೇ ಗಾಡಿ ಚಲೋ ಐತಲ್ಲ?
ಗಾಡಿ ಚೆನ್ನಾಗಿದೆ ನೋಡ್ರಿ.
ಓಕೆ, ಸೊ ನೋಡ್ತಾ ಇರ್ಬೋದಲ್ಲ ಗಾಡಿ ಬಂದ್ಬಿಟ್ಟು. ಸೊ ಅದೇ ರೀತಿಯಾಗಿ
ಇದು ವೋಕ್ಸ್ ವಾಗನ್ ಪೋಲೋ, 2015 ಮಾಡಲು, ಓನರ್ ಎರಡು, 76,000 ಜೆನ್ಯೂನ್ ರನ್ನಿಂಗ್ ಇದೆ. ಅವರು 5,70,000 ನೆಗೋಷಿಯಬಲ್ ಮಾಡ್ತಾರೆ ಸರ್.
5,75,000. ಸೊ ಇನ್ನು ನಮ್ super Market ಚಾನಲ್ ವತಿಯಿಂದ ಯಾರಾದ್ರೂ ಕಸ್ಟಮರ್ ಬಂದ್ರೆ ನೇರವಾಗಿ ಇನ್ನೂ ರೀಸನೇಬಲ್ ರೇಟ್ ಸಿಗುತ್ತಾ. ಸೊ ನೋಡ್ತಾ ಇರ್ಬೋದು, ಗಾಡಿ ಬಂದ್ಬಿಟ್ಟು ಡಾಕ್ಟರ್ಸ್ ಯೂಸಿಂಗ್ ಕಾರ್ ಗಾಡಿ ಅಂತ ಹೇಳ್ತಾ ಇರ್ಬೋದು. ಸೊ ಅದೇ ರೀತಿಯಾಗಿ ಮಾರ್ಕೆಟ್ ಅಲ್ಲಿ
ಮಾರುತಿ ಸ್ವಿಫ್ಟ್ ಡಿಸೈರ್, 2015 ಮಾಡಲು, ಓನರ್ ಎರಡು, 76,000 ಓಡಿದೆ.
76.
VDI, 5,50,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಸರ್.
ಮಾರ್ಕೆಟ್ ಅಲ್ಲಿ ಟ್ರೆಂಡ್ ಇರುವಂತ ಕಾರ್ ಗಾಡಿ ಕೂಡ ನಮ್ ಶಕ್ತಿ ಮೋಟಾರ್ಸ್ ಇದಾವೆ. ನೋಡ್ತಾ ಇರ್ಬೋದು, ಇಲ್ಲಿ ಬಂದ್ಬಿಟ್ಟು ಕರ್ನಾಟಕ ಕಾರ್ ಗಾಡಿ ಅಂತ ಹೇಳ್ತಾ ಇರ್ಬೋದು. ಸೊ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಪ್ರೈಸ್ ಏನ್ ಹೇಳಿದ್ರಲ್ಲ ಇದು ಮಾರುತಿದ?
5,50,000 ಹೇಳ್ತಾರೆ ಸರ್.
ಸೊ ನೆಗೋಷಿಯಬಲ್ ಕೂಡ ಸಿಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು.
ಇದು ಹುಂಡೈ ಐಟೆನ್, 2011 ಮಾಡಲು, ಓನರ್ ಎರಡು, 1 ಲಕ್ಷ ಓಡಿದೆ.
1 ಲಕ್ಷ.
ಇದು 2,50,000 ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ ಸರ್.
ನೆಗೋಷಿಯಬಲ್. ಓಕೆ, ಸೊ ನೋಡ್ತಾ ಇರ್ಬೋದು ಸರ್, ಫ್ಯಾಮಿಲಿಗೋಸ್ಕರ ಯೂಸ್ ಆಗ್ಬೋದಲ್ಲ ಇದು?
ವಿತ್ LPG ಇದೆ ಸರ್ ಅದು.
LPG ಕೂಡ?
ಹೌದು, LPG, company LPG ಬರುತ್ತೆ ಇದಕ್ಕೆ.
ಹ್ಮ್ ಹ್ಮ್ ನೋಡ್ತಾ ಇರ್ಬೋದು, LPG ಕೂಡ ಅಪ್ರೂವಲ್ ಇದೆ ಈ ಗಾಡಿ ಬಂದ್ಬಿಟ್ಟು.
ಹೌದೌದು, ಇದು
7 ಸೀಟರ್ ಕಾರ್ ಗಾಡಿ ಮತ್ತೊಂದು ತಂದೀನಿ. ಸೊ ಇದು ಬಂದ್ಬಿಟ್ಟು ಸರ್, ಮಾಡಲ್?
2014 ಮಾಡಲು, ಓನರ್ ಮೂರ್ ಜನ ಆಗಿದ್ದಾರೆ ಇದಕ್ಕೆ.
ಥರ್ಡ್.
ಥರ್ಡ್ ಓನರ್ ಇದೆ. ಒಂದು 8,50,000 ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ sir.
Negotiable rate. So ವಿಡಿಯೋದೊಳಗೆ ಏನ್ ಕಂಪಲ್ಸರಿ ಹೇಳಿರ್ತಾರ, ಶಕ್ತಿ ಮೋಟರ್ಸ್ ಅವ್ರು ಕೂಡ ಅದೇ ರೀತಿಯಾಗಿ ರೇಟ್ ಕೊಡ್ತಾರೆ. ಸೊ ನೋಡ್ತಾ ಇರ್ಬೋದು, ಕರ್ನಾಟಕ ಪಾಸಿಂಗ್ ನೋಡ್ತಾ ಇರ್ಬೋದು. ಸೊ ಗಾಡಿ ಒಂಚೂರು ಕಂಡೀಷನ್ ಆಗಿದೆ, ನೋಡ್ತಾ ಇರ್ಬೋದು. ಸರ್, ಇದು ಬಂದ್ಬಿಟ್ಟು?
ಇದು ನಿಸಾನ್ ಟೆರಾನೋ, 2014 ಮಾಡಲು.
14 ಮಾಡಲ್ಲ.
4,80,000 ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
4,80,000 ರೂಪಾಯಿ ಹೇಳ್ತಾರೆ. ಕಂಪಲ್ಸರಿ ನಮ್ super Market ಚಾನಲ್ ವತಿಯಿಂದ ಏನಾದ್ರು ಬಂದ್ರೆ ಇನ್ನೂ ರೇಟ್ ರೀಸನೇಬಲ್ ರೇಟ್ ಒಳಗೆ ಸಿಗುತ್ತಾ.
ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಮಾರುತಿ ರೆಡ್ ಕಲರ್ ಸ್ವಿಫ್ಟ್ ಗಾಡಿ. ಸರ್, ಇದು LDI ಅಲ್ಲ?
LDI.
ಹಾ ಹಾ 10 ಮಾಡಲ್.
2010 ಮಾಡಲು. ಓನರ್ ಎರಡ್ ಆಗಿದ್ದಾರೆ. ಗಾಡಿ ಚೆನ್ನಾಗಿದೆ, ಗುಡ್ ಕಂಡೀಷನ್ ಐತಿ. ಎಕ್ಸ್ಟ್ರಾ ಮ್ಯಾಗ್ ವೀಲ್ಸ್ ಎಲ್ಲ ಫಿಟೆಡ್ ಐತಿ ಅದಕ್ಕೆ.
ಗಾಡಿ ಚೆನ್ನಾಗಿದೆ. ಫಿಟ್ನೆಸ್ ಐತೆ.
275 ಹೇಳ್ತಾರ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
275 ಹೇಳ್ತಾರೆ. ಸೊ ಕಂಪಲ್ಸರಿ ನಮ್ಮ Super Market ಚಾನಲ್ ವತಿಯಿಂದ ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತಂದ್ ಬಂದ್ರೆ ಇನ್ನು ರೇಟ್ ರೀಸನೇಬಲ್ ರೇಟ್ ಸಿಗುತ್ತೆ. ಸೊ ಅದೇ ರೀತಿಯಾಗಿ ಮಾರುತಿ ಎರ್ಟಿಗಾ ಕಾರ್ ಗಾಡಿ ತುಂಬಾ ಜನ ಕೇಳ್ತಾ ಇರ್ತೀರಾ, ಕಮೆಂಟ್ ಮಾಡ್ತಿರ್ತೀರಾ, ಈ ರೀತಿ ಕಾರ್ ಗಾಡಿ ಬೇಕಂತ ಅಂದ್ಬಿಟ್ಟು. ಇಲ್ಲೇ ಐತಿ ನೋಡ್ರಿ. ಸರ್, ಇದು ಬಂದ್ಬಿಟ್ಟು
ಇದು 2014 ಮಾಡಲ್ ಸರ್. ಓನರ್ ಎರಡ್ ಆಗಿದ್ದಾರೆ.
Second owner.
Second owner ಆಗಿದೆ. 1,10,000 ರನ್ನಿಂಗ್ ಇದೆ.
1,10,000.
ಗುಡ್ ಕಂಡೀಷನ್ ಐತ್ರಿ ವೆಹಿಕಲ್. ಆಮೇಲೆ ಮುಂದಿನ ಶೇಪ್ ಎಲ್ಲ ಲೇಟೆಸ್ಟ್ ಮಾಡ್ಸಿದಾರ ಅವ್ರು.
ಹೌದಾ?
ಹಾ.
ಹಾ ಹಾ ಯಾವ ರೀತಿ ಬೇಕು ನೀವು ಲೇಟೆಸ್ಟ್.
6,50,000 ಹೇಳ್ತಾರ, ನೆಗೋಷಿಯಬಲ್ ಆಗುತ್ತೆ ಸರ್.
ಪ್ರೈಸ್ ಬಂದ್ಬಿಟ್ಟು 6,50,000 ರೂಪಾಯಿ ಹೇಳ್ತಾರೆ. ಸೊ ರೇಟ್ ರೀಸನೇಬಲ್ ಸಿಗುತ್ತೆ. ಕೂಡ್ಲೆ ವಿಸಿಟ್ ಮಾಡಿ ನಮ್ಮ ಶಕ್ತಿ ಮೋಟಾರ್ಸ್ ಗೆ. ಸೊ ಇದು ಬಂದ್ಬಿಟ್ಟು ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಇಲ್ಲೇ ಸ್ವಿಫ್ಟ್ ಬಂದ್ಬಿಟ್ಟು. ಸರ್, ಇದು ಬಂದ್ಬಿಟ್ಟು?
ಇದು ಸ್ವಿಫ್ಟ್ ಡಿಸೈರ್ ಟೂರ್, 2017 ಮಾಡಲು, ಸಿಂಗಲ್ ಓನರ್.
ಹಾ ಹಾ ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್, 2017.
2000 17 ಮಾಡಲ್.
2017. Tour S, yellow board.
Yellow board. ತುಂಬಾ ಜನ ಅನ್ಕೊಂಡಿರ್ತೀರಾ, ನಾ ದುಡಿಬೇಕ, ಕಾರ್ ಗಾಡಿ ತಗೋಬೇಕು, ದುಡಿಬೇಕು ಅನ್ನೋರಿಗೆ ಇಲ್ಲಿ ಒಂದು ಬೆಸ್ಟ್ ಕಾರ್ ಗಾಡಿ, ಯೆಲ್ಲೋ ಬೋರ್ಡ್ ಕಾರ್ ಗಾಡಿ ನೋಡ್ತಾ ಇರ್ಬೋದು, ಸ್ವಿಫ್ಟ್ ಡಿಸೈರ್ ಬಂದ್ಬಿಟ್ಟು. ಸರ್, ಇದು ಬಂದ್ಬಿಟ್ಟು ಸರ್, ಪ್ರೈಸ್ ಏನಾಗುತ್ತೆ ಸರ್ ಇದು?
ಇದು 2017, ಸಿಂಗಲ್ ಓನರ್ ಐತ್ರ. 4,75,000 ಹೇಳ್ತಾರ, ನೆಗೋಷಿಯಬಲ್ ಆಗುತ್ತೆ ಸರ್.
4,75,000 ರೂಪಾಯಿ ಹೇಳ್ತಾರೆ. ಯೆಲ್ಲೋ ಬೋರ್ಡ್ ಕಾರ್ ಗಾಡಿ ನೋಡ್ತಾ ಇರ್ಬೋದು. ದುಡಿಯೋರ್ಗೋಸ್ಕರ ಒಂದು ಸೂಪರ್ ಆದಂತ ಆಫರ್ ಅಂತ ಹೇಳ್ತಾ ಇರ್ಬೋದು. ಸೊ ನಮ್ Super Market ಚಾನಲ್ ವತಿಯಿಂದ ಬಂದ್ರೆ ನೀವು ಇನ್ನೂ ರೀಸನೇಬಲ್ ರೇಟ್ ಒಳಗ ಸಿಗುತ್ತಾ. ಸೊ ಅದೇ ರೀತಿಯಾಗಿ ಮತ್ತೊಂದು ಕಾರ್ ಗಾಡಿ ಮಾರುತಿ ನೋಡ್ತಾ ಇರ್ಬೋದು ಇಲ್ಲಿ. ಸರ್, ಇದು ಬಂದ್ಬಿಟ್ಟು?
2011 ಮಾಡಲ್ ಮಾರುತಿ LXI.
LX.
Owner ಮೂರ್ ಜನ ಆಗಿದ್ದಾರೆ.
Third owner.
2,30,000 ಹೇಳ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
2,30,000 ರೂಪಾಯಿ ಹೇಳ್ತಾರ. ಸೊ ಹೆಚ್ಚು ಕಡಿಮೆ ಆಗುತ್ತ. ಎಲ್ಲ ಕರ್ನಾಟಕ ಪಾಸಿಂಗ್ ಕಾರ್ ಗಾಡಿ ನೋಡ್ತಾ ಇರ್ಬೋದು. ಅದೇ ರೀತಿಯಾಗಿ ಮತ್ತೊಂದು ಮಾರುತಿ ಎರ್ಟಿಗಾ ಕಾರ್ ಗಾಡಿ ನಿಮ್ ಮುಂದೆ ನೋಡ್ತಾ ಇರ್ಬೋದು. ಸರ್, ಇದು ಬಂದ್ಬಿಟ್ಟು?
ಇದು 2012 ಮಾಡಲ್. ಓನರ್ ಎರಡ್ ಆಗಿದ್ದಾರೆ. 5,50,000 ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
ನೆಗೋಷಿಯಬಲ್. 5,50,000 ರೂಪಾಯಿ ಹೇಳ್ತಾರೆ. ಸೊ ಇನ್ನೂ ರೇಟು ರೀಸನೇಬಲ್ ಆಗಿ ಸಿಗುತ್ತಾ. ನೇರವಾಗಿ ಶಕ್ತಿ ಮೋಟಾರ್ಸ್ಗೆ ವಿಸಿಟ್ ಮಾಡಿ. ಸೊ ನೋಡ್ತಾ ಇರ್ಬೋದು.
Single owner.
So ಅದೇ ರೀತಿಯಾಗಿ ಟೊಯೋಟಾ ಕಾರ್ ಗಾಡಿ ನೋಡ್ತಾ ಇರ್ಬೋದು. ಸರ್, ಇದು ಮಾಡಲ್ ಬಂದ್ಬಿಟ್ಟು ಸರ್?
ಇದು 2019 ಮಾಡಲ್, owner single.
Single owner ಗಾಡಿ.
Single owner, top end model ಐತ್ರಿ ಇದು.
ಟಾಪ್ ಎಂಡ್ ಮಾಡಲ್ ಗಾಡಿ.
1,10,000 ಓಡಿದೆ. 7,75,000 ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ ಸರ್. ವೈಟ್ ಬೋರ್ಡ್ ಇದು.
7,75,000 ರೂಪಾಯಿ ಹೇಳ್ತಾರ. ಸೊ ರೇಟ್ ಇನ್ನು ಕೂಡ ನೋಡ್ತಾ ಇರ್ಬೋದು. ಟೈರ್ ಕೂಡ ಕಂಡೀಷನ್ ಆಗಿದಾವ. ಸೊ ಅದೇ ರೀತಿ ಆಗ್ಬಿಟ್ಟು ಮಾರುತಿ ಎರ್ಟಿಗಾ ಕಾರ್ ಗಾಡಿ ಕೂಡ ಮತ್ತೊಂದು ಅವೈಲೇಬಲ್ ಐತಿ. ಟೋಟಲ್ ನೋಡ್ತಾ ಇರ್ಬೋದು. ತುಂಬಾ ಜನ ಅನ್ಕೊಂಡಿರ್ತೀರ, ಫ್ಯಾಮಿಲಿಗೋಸ್ಕರ ಫುಲ್ ಆಗಿರೋ ದೊಡ್ಡ ಕಾರ್ ಗಾಡಿ ಬೇಕು, 7 ಸೀಟರ್, 8 ಸೀಟರ್ ಕಾರ್ ಗಾಡಿ ಇಲ್ಲಿ ಇದಾವ ನೋಡು. ಮಿನಿಮಮ್ ಅಂದ್ರೆ ಒಂದು 10 ಕಾರ್ ಗಾಡಿ ಏನಾದ್ರು 7-8 ಸೀಟರ್ ಕಾರ್ ಗಾಡಿ ಕೂಡ ಇಲ್ಲಿ ಇದಾವ. ಸರ್, ಇದು ಬಂದ್ಬಿಟ್ಟು?
ಇದು 2021 model sir, petrol with CNG ಐತ್ರಿ.
ಪೆಟ್ರೋಲ್ ವಿತ್ CNG.
CNG, single owner, 40,000 ಹೊಡೈತಿ running ರೀ.
ಕೇವಲ 40,000 ರನ್ನಿಂಗ್.
40,000 ರನ್ನಿಂಗ್ ಹೊಡೈತಿ. ಅವ್ರು 11 ಲಕ್ಷ ಹೇಳ್ತಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಸರ್ ಅದು.
11 ಲಕ್ಷ ರೂಪಾಯಿ ಹೇಳ್ತಾರ. ಸೊ ಹೆಚ್ಚು ಕಡಿಮೆ ಆಗತ್ತಾ, ನೋಡ್ತಾ ಇರ್ಬೋದು.
ಗಾಡಿ ಫುಲ್ ಕಂಡೀಷನ್ ಗಾಡಿ ಅಂತ ಹೇಳ್ತಾ ಇರ್ಬೋದು ಸ್ನೇಹಿತರೆ.
Third owner.
So Maruti Swift VDI car ಗಾಡಿ ಬಂದ್ಬಿಟ್ಟು ಸರ್, ಮಾಡಲ್ ಬಂದ್ಬಿಟ್ಟು ಸರ್?
2013 ಮಾಡಲು, ಥರ್ಡ್ ಓನರ್.
ಥರ್ಡ್ ಓನರ? ಹಾ ಹಾ
1,30,000 ಓಡಿದೆ.
1,30,000.
ಆಮೇಲೆ ಎಕ್ಸ್ಟ್ರಾ ಮ್ಯಾಕ್ರೆಲ್ ಫಿಟೆಡ್ ಐತ್ರಿ ಅದಕ್ಕೆ.
ಎಕ್ಸ್ಟ್ರಾ ಮತ್ತೆ ಹಾಕೊಡ.
ಅವರು 4,25,000 ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತದೆ.
ಹೆಚ್ಚು ಕಡಿಮೆ ಆಗ್ತೈತೆ. ಓಕೆ, ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ರೆನಾಲ್ಟ್ ಕಾರ್ ಗಾಡಿ ಬಂದ್ಬಿಟ್ಟು ಸರ್, ಇದು ಬಂದ್ಬಿಟ್ಟು?
ಇದು 2021 ಮಾಡಲ್ ರೀ, Renault Triber RXZ top end model.
2021 Top end ಮಾಡಲ್ ಗಾಡಿ.
ಈಗೇನ್ ನಡೆಯುವಂತ ಗಾಡಿ ಇದೆ.
ಹಾ ಹಾ ಹಾ
ಈಗೇನ್ ಟ್ರೆಂಡ್ ಅಲ್ಲಿ ಇದೆ, ಅದೇ ನಡೆಯುವಂತ ಗಾಡಿ. 2021 ಮಾಡಲ್ ಐತಿ, 80,000 ಓಡಿದೆ ಸಾಹೇಬ್ ಅದು.
ಕೇವಲ 80,000 ರನ್ನಿಂಗ್ ಆಗಿರೋದಂತ.
80,000 ಓಡಿದ್ರಿ. ಅವರು 6 ಲ್ಯಾಕ್ ಹೇಳ್ತಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಪೆಟ್ರೋಲ್ ಗಾಡಿ? ಹಾ ಸರ್, ಪೆಟ್ರೋಲ್ ಅಲ್ಲ?
ಹೌದು, ಪೆಟ್ರೋಲ್, ಪ್ಯೂರ್ ಪೆಟ್ರೋಲ್ ಇದು. 7 ಸೀಟರ್ ನೋಡ್ರಿ.
7 ಸೀಟ್ರಾ? ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಸ್ಕೋಡಾ ಆಕ್ಟಿವಾ ಬಂದ್ಬಿಟ್ಟು ಸರ್, ಇದು ಬಂದ್ಬಿಟ್ಟು ಮಾಡಲ್ಲ?
ಇದು ಸ್ಕೋಡಾ ಸೂಪರ್ಬ್, 2018 ಮಾಡಲ್ ರೀ, ಸಿಂಗಲ್ ಓನರ್.
ಹಾ, Single owner.
1,10,000 ಓಡಿದೆ. ಅವರು ನಿಮ್ಗೆ 21 ಲಕ್ಷ ಹೇಳ್ತಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್, ನೆಗೋಷಿಯಬಲ್ ಆಗುತ್ತೆ.
ಹೆಚ್ಚು ಕಡಿಮೆ ಆಗ್ತೈತಿ. 21 ಲಕ್ಷ ರೂಪಾಯಿ ಹೇಳ್ತಾರ. ಸೊ ನಿಮ್ಮ ಕನಸಿನ ಕಾರ್ ಗಾಡಿ ಅಂತ ಹೇಳ್ತಾ ಇರ್ಬೋದು. ಇಲ್ಲಿ ನಮ್ ಶಕ್ತಿ ಮೋಟಾರ್ಸ್ ಕಡೆ ಇದೆ, ನೋಡ್ತಾ ಇರ್ಬೋದು. ತುಂಬಾ ಒಂದು ಡಿಫ್ರೆಂಟ್ ಆದಂತ ಕಾರ್ ಗಾಡಿ. ಸೊ ನೋಡ್ತಾ ಇರ್ಬೋದಲ್ಲ ಇಲ್ಲಿ. ಸೊ ತುಂಬಾ ಲೆಂತ್ ಇದೆ ಅಲ್ಲ ಇದು?
ಹೌದೌದು.
ಸರ್, ಪ್ರೈಸ್ ಎಷ್ಟು ಹೇಳ್ತಾರ ಅಂದ್ರಲ್ಲ?
21 ಲಕ್ಷ ಹೇಳ್ತಾರೆ ಸರ್.
21 ಹೇಳ್ತಾರೆ. ಸೊ ನಮ್ಮ ಚಾನಲ್ ವತಿಯಿಂದ ಬಂದ್ರೆ ನೆಗೋಸಿಯಬಲ್ ಆಗತ್ತೆ, ಬನ್ನಿ. ಎಲ್ಲ ಕಾರ್ ಗಾಡಿ ನಮ್ಮ ಶಕ್ತಿ ಮೋಟಾರ್ಸ್ ಕಡೆಯಿಂದ ಸಿಗ್ತಾ ಇದಾವೆ. ಸೊ ಇದ್ರ ಲೊಕೇಶನ್ ಬಂದ್ಬಿಟ್ಟು ಎಕ್ಸಾಕ್ಟ್ ಎಲ್ಲಿ ಸಿಗುತ್ತೆ ಸರ್? ಇದ್ರ ಲೊಕೇಶನ್ ಬಂದ್ಬಿಟ್ಟು ಎಲ್ಲಿ ಎಕ್ಸಾಕ್ಟ್ ಆಗಿ ನಮ್ಮ?
ಇದು ಮಹಿಳಾ ಪಾಲಿಟೆಕ್ನಿಕ್ ಕಾಲೇಜ್ ಅಪೋಸಿಟ್ ಸರ್.
ಅಪೋಸಿಟ್.
ಹೌದೌದು, ವಿದ್ಯಾನಗರ.
ವಿದ್ಯಾನಗರ. ಇಲ್ಲಿ ವಿದ್ಯಾನಗರದಲ್ಲಿ ಮಹಿಳಾ ಪಾಲಿಟೆಕ್ನಿಕಲ್ ಕಾಲೇಜ್ ಅಪೋಸಿಟ್ ಬಂದ್ಬಿಟ್ಟು ಇದು ನಮ್ಮ ಶಕ್ತಿ ಮೋಟಾರ್ಸ್ ಅಂತ ಇದೆ. ಸೊ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ನಂಬರ್ ಕೊಟ್ಟಿರ್ತೀನಿ ಸರ್ ಬಂದ್ಬಿಟ್ಟು. ಸೊ ಅದೇ ರೀತಿಯಾಗಿ ವಿಡಿಯೋ ಡಿಸ್ಪ್ಲೇ ಮೇಲೆ ಕಾಣ್ತಾ ಇದೆಯಲ್ಲ, ನಿಮ್ಗೆ ಯಾವ ರೀತಿ ಕಾರ್ ಗಾಡಿ ಬೇಕು ಆ ರೀತಿ ಕಾರ್ ಗಾಡಿಗೆ ವಿಸಿಟ್ ಮಾಡಿ, ಕಾಲ್ ಮಾಡಿ ಕೇಳ್ಕೊಳ್ಳಿ. ನಮ್ಮ super Market ಚಾನಲ್ ವತಿಯಿಂದ ಬಂದ್ರೆ ನಿಮ್ಗೆ ಏನೈತಿ ಇನ್ನೂ ರೀಸನೇಬಲ್ ರೇಟ್ ಒಳಗ ಸಿಗುತ್ತೆ.